ಹಲೋ.
ಹಲೋ ಸ್ವಾಮಿ,
ಅಲ್ಲ ಅಣ್ಣಾರೇ, ಯಾಕೆ ಕಟ್ ಮಾಡಿರಿ?
ಇದು ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಮಾಡಿ ಅಂತಂದ್ರಲ್ಲ.
ಇಲ್ಲ, ಈಗ ಅವರು
ಅದ ಇದು ಅರ್ಧ ಗಂಟೆ ಬಿಟ್ಟು ಮಾಡಿ ಅಂತಂದ್ರಲ್ಲ, ನಾನು ಮಳೆ ನಿಂತಿತ್ತು, ಒಂಚೂರು ನೀರು ಮುಟ್ಟು ಬರೋಣ ಅಂತ ಹೊರಟಿದ್ದೆ ಸ್ವಾಮಿ.
ಮುಖ ತೊಳೆದು ಈ ಬತ್ತಿ ಇಟ್ಕೊಂಡು
ಕುಂಕುಮ
ಓ
ಕುಂಕುಮ ಇಟ್ಕೊಂಡು ದೇವ್ರಿಗೆ ಕಡ್ಡಿ ಹಚ್ಬಿಟ್ಟು
ಶರ್ಟ್ ಹಾಕೊಂಬಾರ್ದು.
ಹೋ
ಶರ್ಟ್ ಹಾಕಂಬೇಡ.
ಹೋ ಈಗ
ಎಲ್ಲ. ಹ್ಞೂ, ಈಗ ಅವ್ರು ಫೋನ್ ಮಾಡ್ತಾರೆ,
ಈಗ
ಹ್ಞೂ
ಅಷ್ಟೊತ್ತು ರೆಡಿಯಾಗಿರೋನು.
ಅವ್ರು ಫೋನ್ ಮಾಡ್ತಾರೆ, ರೆಡಿಯಾಗು ಹೇಳ್ತಾರೆ ಡೀಟೈಲ್.
ನಾನೇ ಫೋನ್ ಮಾಡಿಸ್ತೀನಿ ಹೇಳಿ ಸ್ವಾಮಿ.
ಇದು ಬಟ್ಟೆ ಇದು ಸ್ನಾನ ಮಾಡ್ಬೇಕಾ?
ಬೇಡ, ಪಂಚೆ ಉಟ್ಕೊಳಮ್ಮ.
ಆಯ್ತು ಸ್ವಾಮಿ.
ಎರಡು ಚಂಬ ಉಯ್ಕೊಂಡ್ರೆ ಒಳ್ಳೇದು.
ಸ್ನಾನ ಬಟ್ಟೆ ಪಂಚೆ ಉಟ್ಕೊಂಡು
ಅಲ್ಲ, ಸ್ನಾನ ಮಾಡ್ಬೇಕು ಅಂದ್ರೆ ಮಾಡ್ತೀವಿ. ಎಷ್ಟೊತ್ತು? ಒಂದ್ ಎರಡು ಚೊಂಬು ಹಂಗೆ ಉಯ್ಕೊಂಡ್ ಬರೋದಲ್ವರ?
ಹ್ಞೂ,
ಬೇಡ ಕಣಣ್ಣ, ನೀವು ಆ ಥರ ಬೀಳ್ತೀರಾ.
ಹ್ಞೂ, ಕೇಳ್ತೀಯ.
ಹಾ,
ಮಖ ತೊಳ್ಕೊಂಡು ಹಸಿನ ಗಂಜ ಹಾಕ್ಕೊಂಡು
ಹಸಿ ಹಸಿಲ್ಲ, ಸೀಮೆ ಹಸುಗಳವೆ.
ಅದ್ರದ್ದು ಗಂಜ ಹಾಕ್ಕೊಂಡು ಕುಂಕುಮ ಇಕ್ಕೊಂಡು ವಿಭೂತಿ ಇಕ್ಕೊಂಡು ಸ್ವಾಮಿಯವರು ಧ್ಯಾನದಾಗವ್ರೆ.
ಓ
ನಾನು ಹೇಳ್ತೀನಿ, ಎದ್ದೇಳ್ತಿದ್ದಂಗೆ ಮಾಡಿಸ್ತೀನಿ.
ನಾನು ಎದ್ದೇಳ್ತಿದ್ದಂಗೆ ಮಾಡಿಸ್ತೀನಿ.
ಓ
ನೀವು ಎಷ್ಟು ಭಕ್ತಿಯಿಂದ
ಏನೇನು ಹೇಳ್ಕೊಂಬೇಕೋ ಹೇಳ್ಕೊಂಬಿಡು. ಅಲ್ಲಿ ಸಂಸಾರದಲ್ಲಿ ಮನೇಲಿ ಕಿರಿಕಿರಿ ಆತವೆ,
ಇಲ್ಲಿ ಮನೆಗೆ ಒಂದ್ ಸ್ವಲ್ಪ ನಮ್ಮ ಮನೆಯವರು ಒಂದ್ ಸ್ವಲ್ಪ ಜಾಸ್ತಿ ಒಂಥರ ತಿಕ್ಲಿ ಆಡ್ದಂಗ ಆಡ್ತಾರೆ ಸ್ವಾಮಿ ಯಾವಾಗ್ಲೂ.
ಸರಿ ಮಾಡ್ತಾರೆ.
ಸರಿ ಮಾಡ್ತಾರೆ ಅವೆಲ್ಲ ಸರಿ ಮಾಡ್ತಾರೆ, ಉಸಿರು ಬಿಡ್ದಂಗೆ ಮಾಡ್ತಾರೆ.
ಶರ್ಟ್ ಹಾಕೊಂಬಾರ್ದು,
ಆಮೇಲೆ ಇದೊಂದು ಕೇಳಂದ್ರ, ಇದು ಯಾವ್ದೋ ಒಂದ್ ನಮ್ಗೆ ಫೋನು ಮಾಡಿ ಮಾಡಿ ನಮ್ದು ಮನೆಗೆ ಬಟ್ಟೆ ಬರೆ ಎಲ್ಲ ಸುಟ್ಟಾಕ್ಯವ್ರ ಸ್ವಾಮಿ.
ಮಾತಾಡಿ ಮಾತಾಡಿ ಅವೆಲ್ಲ ಕಟ್ ಮಾಡ್ತಾರೆ.
ಬನಿಯನ್ ಹಾಕೊಂಬಾರ್ದು, ಶರ್ಟ್ ಹಾಕೊಂಬಾರ್ದು ಅಂತ ಹೇಳ್ರಿ.
ಆಯ್ತು ಸ್ವಾಮಿ.
ಕಟ್ ಮಾಡಿ ಬರೇ ಮೈಲಿರ್ರಿ.
ಪಂಚ
ಬರೇ ಮೇಲೆ ಇರ್ಬೇಕಾ ಸ್ವಾಮಿ?
ಹಾಂ, ಪಂಚ ಉಟ್ಕೊಂಡು ಬರೇ ಮೈಲಿರ್ರಿ.
ಈ ಧರ್ಮಸ್ಥಳ ಕಡೆ ಹೋದಾಗ ಬನಿಯನ್ ಶರ್ಟ್ ಹಾಕೊಂಬಾರ್ದು.
ಧರ್ಮಸ್ಥಳದಾಗ ದರ್ಶನಕ್ಕೆ ಹೋಗ್ತೀವಲ್ಲ,
ಓಹೋ, ಅದೇ ಇದು ಮೈ ಮೇಲೆ ಬಾಡಿ ಇಲ್ದಂಗೆ ಬರೇ ಒಂದ್ ಪಂಚೆ.
ಹಾಂ ಹ್ಞೂ ಅಲ್ಲಿ ಮನೆ ಅಕ್ಕಪಕ್ಕ ಏನೋ ಮರಗಳವ,
ಹಳ್ಳಿ ಮರ ಐತೆ ಸ್ವಾಮಿ ಒಂದು ರೋಡಾಗೆ.
ಒಂದು ಊದ್ಗಡ್ಡಿ ಹಚ್ಚಿದ್ರು
ಊದ್ಗಡ್ಡೆ ಹಚ್ಚಿ ಅಲ್ಲೇ ಚುಚ್ಚಿಬಿಡು.
ಈಗ
ಮನೇಲೇ ಹಚ್ಕೊಂಡೋಗು,
ಹಾ
ಅಲ್ಲಿ ಬೆಳಗ್ಬಿಟ್ಟು
ಹಾ
ಅಲ್ಲೇ ಸ್ವಿಚ್
ಅಲ್ಲೇ ಬುಡದಲ್ಲೇ ಚುಚ್ಚಿಬಿಟ್ಟು ಮೂಡ್ಗಡಿಕೆ
ಹಾ
ಹಿಂದಕ್ಕೆ ತಿರುಗಿ ನೋಡ್ಬಾರ್ದು.
ಕೈ ಮುಗಿದ್ಬಿಟ್ಟು ಹತ್ತು ಕಡೆಗೆ ನೋಡಬೇಡ, ಮನೆ ತಕ್ಕ ಬಾಗ್ಲಿಗೆ ಬಂದ್ಬಿಡು.
ಆಯ್ತು ಸ್ವಾಮಿ,
ಕಾಲು ತೊಳಿಬೇಡ.
ಆಯ್ತು.
ಎಷ್ಟು ಎಕರೆ ಐತಣ್ಣ ಜಮೀನು?
ನಮ್ದೊಂದು 9 ಎಕರೆ ಐತೆ ಸ್ವಾಮಿ.
ಹ್ಞೂ, ಪರವಾಗಿಲ್ಲ. ಕುಬೇರ ಆತಿ ಹೋಗು.
ನಮ್ಮ ಒಬ್ಬರದೇ ಅಲ್ಲ, ಅಂತ ತಮ್ಮದಿರೆಲ್ಲ ಇದ್ದೀವ್ರಿ.
ಸ್ವಾಮಿಗಳು ನಂಬಾರ್ದು
ಸ್ವಾಮಿಗಳು ನಂಬಿಡಪ್ಪ, ಕುಬೇರ ಆತಿಯು. ನನ್ನ ತಮ್ಮ ಜಿಲ್ಲಾ ಪಂಚಾಯತ್ ಮೆಂಬರ್ ಆದ ಸ್ವಾಮಿ ದೇಶ ಒಳಗೆ.
ನಿಮ್ಮದು ಬಿಡಿ ಅದು. ಇದು ನೋಡಿ, ಇದು ಎಂತದ್ದು ರಾಜನ ಕನಸಿಗೆ ಬರೈತಲ್ಲ, ಕನಸಿಗೆ ದುಡ್ಡಿನ ಕಂತೆ.
ಹ್ಞೂ
ಆಮೇಲೆ ಇದು ನಾವು ಇವಾಗ ಏರೋಪ್ಲೇನಾಗ ಓಡಾಡ್ತೀವಿ. ಆಮೇಲೆ ಎಂತದ್ದು ಎಂತದು ಕೋಟ್ಯಾಂತರ ರೂಪಾಯಿ ನಮ್ ತಲೆದಡಿಗೆ ಬಂದು ಸಿಗ್ತೈತೆ ಮನಿಕಂತೈತಲ್ಲ, ಆಗ ಹಂಗ ನಿಮ್ಗೆ ಬಂದು ಸಿಕ್ಕಿರೋದು ಅದು ಬಿಂದಿಗೆ ಅಂತಂದ್ರೆ ಕೋಟಿ ಜನದಾಗ ಒಬ್ರಿಗೆ ಅದು ಕನಸು. ಇವಾಗ ಟೀ ಮಾರನು ಪ್ರಧಾನಮಂತ್ರಿ ಆದಂಗ ನಿಮ್ಗೆ ಅಂತ ಅನಿಸ್ತೈತೆ ಸ್ವಾಮಿ ನನಗೇನು. ಅಲ್ಲಲ್ಲ, ಈಗ ನಿಮ್ದು ಇವಾಗ ನೀವು ಕುರಿ ಕಾಯ್ತಿದ್ದವರು ಅಂತಂದ್ರೆ ಲೆಕ್ಕ ಹಾಕಿ ಇವಾಗ 24 ಲಕ್ಷ ರೂಪಾಯಿ ಕಾರ್ ಕೊಡ್ಸಿದೀವಿ ಅಂತಂದ್ರೆ
45 ಲಕ್ಷ ರೂಪಾಯಿ ಹಣ.
ನೋಡಿ, ಇವಾಗ ಕುರಿ ಕಾಯ್ತಿದ್ದವರು ಜೀವನ ಕಷ್ಟ ಅಂತ ಅಂದ್ರೆ ಈಗ ಮೋದಿ ಅವರು ಟೀ ಮಾರ್ತಿದ್ರಂತೆ ಅವ್ರು ಮೊದ್ಲು.
ಹಾಂ, ಹೌದು ಹೌದು ಹೌದು.
ಟೀ ಮಾರ್ತಿದ್ದವ್ರು ಇವಾಗ ಪ್ರಧಾನಮಂತ್ರಿ ಆದ್ರು. ಆಮೇಲೆ ಈಗ ಹಿಂಗೆ ನಾನು ಹೇಳಿದ್ದೆ ಇದು ತಪ್ಪು ತಿಳ್ಕೊಬೇಡಿ, ಹಿಂಗ್ ಬಿಂದಿಗೆ ಸಿಕ್ತು ಅಂದಿದ್ಕೆ.
ಇಲ್ಲ, ಸ್ವಾಮಿಯವ್ರು ನಂಬಿ.
ಆಯ್ತು ಸ್ವಾಮಿ, ಆಯ್ತು.
ನಾವು ದೇವರು ದಿಂಡ್ರು ಇಡೀ ದೇಶನೇ ಸುತ್ತು ಬಂದು ನಾವು ಎಲ್ಲೂ ಒಳ್ಳೇದಾಗಲಿಲ್ಲ. ನಾವು ದೇಶಕ್ಕೆ ಹೋಗೋದೇನು ದೇವ್ರ ಪೂಜೆ ನೋಡೋಕೆ ಹೋಗ್ತೀವಿ ಅಷ್ಟೇ, ದೇವ್ರು ಒಳ್ಳೇದು ಮಾಡ್ತಾರೆ ಅಂತ ಹೋಗಲ್ಲ. ಸ್ವಾಮಿಯವ್ರದ್ದು ಆಯಿತಾ?
ಸ್ವಾಮಿಯವರು ಏನು ಊಟಕ್ಕೆ ಕುಂತಾರ ಸ್ವಾಮಿ?
ಒಂದು 10 ನಿಮಿಷ ಬಿಟ್ಕೊಂಡು ಕಟ್ ಮಾಡಿ.
ಒಂದು 10 ನಿಮಿಷ ಕಟ್ ಮಾಡು.
ಹ್ಞೂ ಸ್ವಾಮಿ.
ಧ್ಯಾನದಲ್ಲಿ ಅವ್ರು ಕಟ್ ಮಾಡು.
ಧ್ಯಾನ ಮಾಡ್ತಾವ್ರ?
ಹ್ಞೂ, ಒಂದು 10 ನಿಮಿಷ ಬೇಕು.
10 ನಿಮಿಷ ಬಿಟ್ಬಿಟ್ಟು ಮಾಡೋದು.
ಹಲೋ, ಅವ್ರ ಊಟದ್ದೇನು ಪ್ರಸಾದ?
ಅವರು ಹಣ್ಣು ಹಂಪಲು ಅಷ್ಟೇ,
ಏ ಬಿಡಿ ಸ್ವಾಮಿ, ಅವ್ರ ಹಂಗಿರೋವತ್ತಿಗೆ ಮತ್ತೆ ನೋಡಿ ಸಂಸಾರನೇ ತ್ಯಜಿಸಿ.
ಎಳನೀರು.
ಹಾ.
ಆಮೇಲೆ ಈ ನಾವು ಟೌನ್ಗಳಲ್ಲಿ ಅಂಗಡಿಗೆ ಹೋದರೆ ಫ್ರೂಟ್ ಕೊಡಿ ಅಂತ ಒಂದು ತಿಂತೀವಿ ನೋಡು,
ಓ,
ಆ ಥರ ಎಲ್ಲ ಮಿಕ್ಸ್ ಹಣ್ಣುಗಳು.
ಬಾದಾಮಿ.
ಮಿಕ್ಸ್ ಹಣ್ಣು.
ಆಮೇಲೆ ಬಾದಾಮಿ.
ಅದೇ ಒಟ್ನಾಗೆ ಇದು ಈ ನಮ್ಮ ಇದ್ರಾಗೆ ಶಿವಕುಮಾರ್ ಸ್ವಾಮೀಜಿ ಕಾಯಿ ಇದು ಐಕ್ಯವಾಗ ಟೈಮಲ್ಲಿ ಹಣ್ಣಿನ ರಸ ಅದು ಕುಡಿಯೋರು.
ಸೇಮ್ ಸೇಮ್ ಅಷ್ಟೇ. ಇವರು ಹಣ್ಣಿನ ನೀರು ಕುಡಿಯೋಲ್ಲ, ಹಣ್ಣಿನ ರಸನೇ.
ಒಳ್ಳೇದು. ಪಾದ ಪೂಜೆ ಮಾಡ್ರೆ ನೀವೇ ಪುಣ್ಯವಂತರು.
ಸಿಕ್ಕಿದ್ದು ನಮಗೆ ಅಣ್ಣರೇ.
ಹಾ.
ಸುಮಾರು 20 ವರ್ಷದಿಂದ ನಮ್ಮ ವನವಾಸ ದೇವ್ರಿಗೆ ಮುಟ್ತಾ ಇತ್ತು.
ನಾವು ಸ್ವಾಮಿ, ನೀವು ಅರ್ಧ ತಗೊಳ್ಳಿ, ಮುಟ್ಟಿಲ್ಲ.
ಹಾ.
ಸ್ವಾಮಿನವರು ಸಿಕ್ಕುತ್ಲೂ ನಾವು ಸ್ವಾಮಿ ನೀವೇ ಓಪನ್ ಮಾಡಿ ಅರ್ಧ ತಗೊಂಡು ಹೋಗಿಬಿಡಿ ಅಂದು.
ಹಾ.
ಬೇಡ ಭಕ್ತರು, ನೀನು 5 ರೂಪಾಯಿ ಹಾಕು ಸಾಕು, ನನಗೇನು ಬೇಡ ಅಂದ್ಬಿಟ್ಟು.
ನಮ್ಗೂ ಹಂಗೆ ಅಂದ್ರು ಸ್ವಾಮಿ ಫಸ್ಟ್ಗೆ, ನಾನು ನೀವು ಮನ್ಸು ಬಂದಾಗ ನೀವು 5 ರೂಪಾಯಿ ಹಾಕಿ ಎಷ್ಟನ ಹಾಕಿ ನಾವು ಇಷ್ಟೇ ಅಂತ ಕೇಳಲ್ಲ, ನಾನು ಒಂದ್ ಗಂಟೆ ಮಾಡ್ಕೊಡ್ತೀನಿ ಅಂತ ಅಂದ್ರು.
ಅದಕ್ಕೆ ನಾವೇನು ಮಾಡ್ದೋ, ಅವ್ರದ್ದು ಋಣ ಅವರಿಂದ ನಮ್ಗೆ ಒಳ್ಳೇದಾಗೈತೆ.
ಹಾ.
45 ಅಲ್ಲ 50 ಲಕ್ಷ ಹೋದರೂ ಹೋಗಲಿ, ಅವ್ರಿಗೆ ಕಾರ್ ಕೊಡಿಸ್ಬಿಡ್ತೀವಿ ಅಂತ ಮನಸ್ಸಿನಲ್ಲಿ ಅಂದ್ಕೊಂಡಿದ್ದು.
ಹಾ. ಹಾ.
ನಾವು ಮಕ್ಕಳು ಮೊಮ್ಮಕ್ಕಳು ಅಣ್ಣ ತಮ್ಮಂದಿರು ಎಲ್ಲ 2 ಕಾರ್ ಮಾಡ್ಕೊಂಡು
ಹ್ಮ್.
ಬಂದಿದ್ದೀವಿ, ಅವ್ರ ಮಠದಲ್ಲಿದ್ದೀವಿ.
ಅಲ್ಲಿ ಮೊದಲು ಸಲ ಇದು ಮಳೆ.
ಬಂದು ಕಟ್ ಮಾಡು,
ಹಾಂ, ಒಂದು ನಿಮಿಷ ಸ್ವಾಮಿಗಳು ಬಂದಿರು,
ಕಟ್ ಮಾಡು, ಕಟ್ ಮಾಡು.
ಕಟ್ ಮಾಡು ಹಂಗೇನೆ.
ಹಾ.
ನೀವು ಗುಟ್ಟಾಗಿ ಕೇಳಿ ಒಂದ್ ಮಾತು ಅಥವಾ ಯಾವ್ದೋ ಒಂದು ಸುಮ್ನೆ ನಮ್ಗೆ ಸಂಸಾರದಾಗೆ ಇದು ಏನು ಖ್ಯಾತಿ ತಂದಿಕ್ಕದು.
ಹೆಸರು
ನನ್ನ ಹೆಸ್ರ
ಅಲ್ಲ ಅಲ್ಲ, ಅವರು ಖ್ಯಾತೆ ಅದನ್ನು ಸ್ವಾಮಿಯವ್ರಿಗೆ ಹೇಳಿ.
ಅಲ್ಲ, ಏನೋ ಬೇಜಾರು ಮಾಡ್ಕೊಂಡರು ಅಂತ.
ಇನ್ನು ಈಗಲೇ ಹೇಳಕ್ಕೆ ಹೋಗ್ಬೇಡಿ.
ಆಯ್ತು ಸ್ವಾಮಿ.
ಈಗಲೇ ಅವರೇ ಅವರೇ ಬಾಯ್ಬಿಟ್ಟು ಎಲ್ಲ ಹೇಳ್ತಾರೆ, ನಿಮ್ಮ ಜಾತಕನೇ ಹೇಳ್ತಾರೆ ಅವರು. ನಾವು ಕುರಿ ಮರಿ ಸವೆ ಕುರಿ ಸವೆ ರಪ್ಪಿತ್ತೈತೆ ಮುಷ್ಣಿತ್ತದೆ ಅಂತ ಹೇಳಿದವರು.
ಹ್ಞೂ
ನಮ್ಗದು ಈ ಕುರಿ ಕಾಯೋನೊಬ್ಬ ಹಾಡು ಹೇಳ್ತಾನೆ ನೋಡಿ,
ಇವರು ಯಾರು ಹನುಮಂತರಾಯಿ.
ಹನುಮಂತರಾಯಿ ಬಂದಂಗೆ ನಾವು ಈಚೆಗೆ ಬಂದ ತಿಳ್ಕೊಬೇಕು.
ಬಾ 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 ಏನ್ ನೋಡಿ ಸ್ವಾಮಿ, ಆ ಕುರಿ ಕಾಯರು ಅಂತಂದ್ರೆ ಯಾವ್ದೋ ಒಂದು ರೊಪ್ಪದಾಗೆ ಒಂದು ಗುಡ್ಲೊಳಗಿದ್ದಾರೆ ಅವರು.
ಅದರಿಂದ ಸ್ವಾಮಿಯವ್ರು ನಂಬಿರೋದ್ರಿಂದ ಇತಿಹಾಸದಲ್ಲಿ ಕೈ ಬಿಡಲ್ಲ. ನಾವು ನಮ್ಮ ಅಪ್ಪನ ಫೋಟೋ ಇಕ್ಕೊಂಡಿಲ್ಲ, ಅವರ ಫೋಟೋಗಳು ಇಕ್ಕೊಂಡಿದ್ದೀವಿ. ಚೆನ್ನಾಗಿ ನಾವು ಡೆವಲಪ್ ಆದ ಅಂದರೆ ಡೆವಲಪ್ ಆಗಿದ್ದೀವಿ ಎಂದು ಕುರಿ ಬಿಟ್ಟಿಲ್ಲ.
ಅಲ್ಲ, ಅದು ಇದು ಇದಾದ್ರ ವಂಶ ಪಾರಂಪರ್ಯ ಅದರಿಂದಲೇ ಒಂಚೂರು ಅವತ್ತಿನ ಗಂಜಿ ಇತ್ತಲ್ರ.
ಹೌದೌದೌದೌದು, ಆದ್ದರಿಂದ ಚೆನ್ನಾಗಿದ್ದೀವಿ.
ಯಾಕೆ ನಿಮ್ಮ ಹೆಂಡತಿ ಅವಾಗಲೇ ಹಂಗೆ?
ಇದನ್ನ ಒಂದ್ ಮಾತು ಯಾರು ಏನಿಲ್ಲ ಸ್ವಾಮಿ, ನಾವು ಏನೋ ಜೀವನ ಮಾಡಕ್ ಒಂದ್ ಅಂಗಡಿ ಪಂಗಡಿ ಇಕ್ಕೊಂಡು ಹೆಂಗೋ ಒಂಚೂರು ಜೀವನ ಮಾಡಿ.
ಇವರು ನೀವು ಮಾತಾಡ್ತಿದ್ದಂಗೆ ನಿಮ್ಗೆ ಶತ್ರುಗಳು ಎಷ್ಟು ಜನ ಅವ್ರೆ, ಸ್ತ್ರೀ ಸಂಬಂಧ ಎಷ್ಟವ್ರೆ ಅಂತ ಇವ್ರು ಹೇಳೇ ಬಿಡ್ತಾರೆ.
ಓ
ನಿಮ್ಮ ಮನೆಗಳಲ್ಲಿ ಇರೋದ್ರಿಂದ ಇವರು ಏನು ಬಾಯಿ ಬಿಟ್ಟು ಹೇಳ್ತಿಲ್ಲ. ಮನೆ ಸಂಸಾರ ಹೆಂಗಸ್ರು ಮಕ್ಕಳು ಇರೋದ್ರಿಂದ ಏನು ಹೇಳ್ತಿಲ್ಲ.
ಓ
ಇವ್ರು ಏನೋ ಹೇಳಬೇಕು ಅಂದರೆ ಫ್ರೀ ಟೈಮು ಎಲ್ಲಾನ ಮಠದಿಂದ ಈಚೆಗಡೆ ಇವರು ವಿಶ್ರಾಂತಿಗೆ ಬರ್ತಾರಲ್ಲ,
ಇದು ಇದಕ್ಕೆ ಎಂತದು ಫೀಲ್ಡ್ ವರ್ಕ್ ಅಂತ ಬರ್ತಾರ, ಇದೆಂತದ್ದು ಇದಕ್ಕೆ ವಿಶ್ರಾಂತಿ ಅಂತ ಅದೇ ಪಾರ್ಕಿಂಗ್ ಬರ್ತಾರಲ್ಲ ಅಂತಾರಲ್ಲ ಹಂಗೆ.
ಅವರು ಒಂದು ಇವ್ರದ್ದು ತೋಟ ಐತಲ್ಲ, ತೋಟದ ಒಂದು ರೌಂಡ್ ಬರ್ತಾರೆ ಮಧ್ಯಾಹ್ನ ಕರೆಕ್ಟಾಗಿ 2:30 3 ಗಂಟೆಗೆ ಈಚೆಗೆ ಬರ್ತಾರೆ ಮಠದಿಂದ.
ಹಾ
ಆವಾಗ ಅದನ್ನು ನಾವು ನೀವು ಮಾತಾಡ್ದಂಗೆ ಇಬ್ಬರೇ ಇರಬೇಕು.
ನಾವು ಇವತ್ತು 2 ದಿವಸ ಆಯಿತು ಬಂದು.
ಹಾ
ಅದೆಲ್ಲ ಮಾಡ್ತಾರೆ. ಕೈ
ಅಲ್ಲಿ ಅದೇ ಇದು ನೀವು ಇವಾಗ ಕಾರ್ ಎಲ್ಲಿ ನಿಲ್ಸಿದ್ರಿ ಹೇಳಿ?
ಕಾರ್ ಅವ್ರ ಮಠದ ಮುಂದೆಲ್ಲ ತಂದಿದ್ದೀವಿ.
ಅಲ್ಲ ಸ್ವಾಮಿ, ಅವರು ಇದ್ರು ಅಡೆಗೆ ಸಮುದ್ರ ಮೀನು ಪಾನೆಲ್ಲ ಇದ್ದು, ನಾವು ಒಂದ್ಸಲ ಒಯ್ದು ಅಡೆಗೆಲ್ಲ ಹೊಳೆ ಐತೆ, ಮ್ಯಾಗಡೆಗ ಮೆಟ್ಲು ಮೇಲೆ ಒಂದು ಕುದುರೆ ಒಳಗೆ ಬರ್ತಾರೆ ಅಂತ ಅನ್ನೋರು. ಆಮೇಲೆ ಆ ಕಡೆಗೆಲ್ಲ ಕಾಡು,
ದೇವಸ್ಥಾನಕ್ಕೆ ಅವ್ರ ಮನೇಲಿ 2 ಕಿಲೋಮೀಟರ್.
ಕಾಡಗೊಂದು ಮನೆ ಇದು ಮಠ ಇದ್ದಾಗ ಅವ್ರೆ ಅಂತ ಅಂತ ಅಂದ್ರೆ ಆ ಸ್ವಾಮಿಗಳು ಯಾವ ಸ್ವಾಮಿ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ ಸ್ವಾಮಿ.
2 ಕಿಲೋಮೀಟ್ರ್, 2 ಕಿಲೋಮೀಟ್ರು.
ಅಲ್ಲಲ್ಲ, ಇದು ಶಾರದಾಂಬೆ ದೇವಸ್ಥಾನ ಕಲ್ರಥ ಐತ್ರಲ್ಲ, ಅಲ್ಲೊಂದು ಹೊಳೆ ಐತೆ,
ಹಾಂ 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 ಹಾಂ
ಹೊಳೆ ಒಳಗೆ ಪುರಿ ಹರ್ಚ್ಬಿಟ್ರೆ ಮೀನೆಲ್ಲ ಒದ್ದಾಡ್ತವೆ.
ಹೌದು ಹೌದು ಹೌದು.
ಅಲ್ಲಿ ನಿಂತ್ಕೊಂಡು ನೋಡ್ರಿ, ಮ್ಯಾಗಡೆಗೆ ಒಂದು ಮೆಟ್ಲು ಮಾಡ್ಯಾವ್ರೆ, ಹೊಳೆ ಮೇಲ್ಗಡೆ ಒಂದು ಮೆಟ್ಲು ಅಲ್ಲ ಎಂತದ್ದು ರೋಡ.
ಹೌದೌದು.
ಅಲ್ಲಿರೋ ಸ್ವಾಮಿಗಳು ಅಥವಾ ಇನ್ನ ಬೇರೆ ಸ್ವಾಮಿ ಅಂತ ನಾನು ಕೇಳ್ತಾ ಇದ್ದೀನಿ ಸರ್.
ಅಲ್ಲೇ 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 ಇರೋರು ಅವರೇನೆ.
ಕಾರು ಇಲ್ಲಿಂದ ಇಲ್ಲಿಗೆ ಬರ್ಬೇಕಾ ಹೊಳೆ ದಾಟಿ?
ಅವ್ರದ್ದು ಎಸ್ಟೇಟ್ ಐತೆ, ಬಂಗ್ಲೆ.
ಆ ಕಡೆಗೆ ಹತ್ತ ತೋಟ ಫಾರೆಸ್ಟ್ ಐತಲ್ಲ ಆ ಕಡೆಗೆ.
ಅವ್ರ ಅಪ್ಪ ಅವ್ರ ಅಜ್ಜಿ ಎಲ್ಲ ಅಲ್ಲೇ ಇರೋರು.
ತಂದೆ ತಾಯಿಗಳು ಇದಾರೆ ಇನ್ನನ?
ಇನ್ನು ಅವರೇ ಅಣ್ಣಣ್ಣ ಅಜ್ಜಿರು ಚೆನ್ನಾಗವ್ರೆ.
ಏನೋ ಒಟ್ಟಿನಾಗೆ ನಾವು ಬರ್ತೀವಿ ಸ್ವಾಮಿ. ಒಂದ್ಸಲ ಬಂದ್ರೆ ಇದು ಫೋನ್ ನಂಬರು ಸ್ವಾಮಿಗಳಿಗೆ ಫೋನ್ ನಂಬರ್ ನಮಗೆ ಕೊಟ್ರೆ ನಾವು ಬಂದು ಆ ಕಡೆಗೆ ಬಂದಾಗ ಫೋನ್ ಹಾಕ್ತೀವಿ ಸ್ವಾಮಿ.
ಬನ್ನಿ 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 ಬನ್ನಿ.
ಆಯ್ತು ಸ್ವಾಮಿ. ಅದು ಹೊಳೆ ನರಸೀಪುರನ?
ಹಾಂ ಬನ್ನಿ.
ಅಲ್ಲ, ನಿಮ್ದು ಹೊಳೆ ನರಸೀಪುರನ?
ಅಲ್ಲ ಅಲ್ಲ, ಆನೇಕಲ್ ತಾಲೂಕು.
ಆನೇಕಲ್ ತಾಲೂಕು.
ಹ್ಞೂ.
ಅದೇ ಇದನ್ನ ಕೇಳೋಣ ಬೇಡವ ಸ್ವಾಮಿ?
ಇದನ್ನ ಈಗ ಕೇಳಬೇಡಿ, ಯಾವಾಗನ ನೀವು ಬಿಟ್ಟ ಟೈಮಲ್ಲಿ ಫೋನ್ ಹಾಕಿ.
ಇಲ್ಲ, ಕೇಳ್ರಿ, ಸ್ವಾಮಿಗಳು ಬಂದು
ನನಗೆ ಫೋನ್. ಆಯ್ತು ಸ್ವಾಮಿ.
ಒಂದು ಕೆಲಸ ಮಾಡಿ,
ಓ
ಅವ್ರೆ.
ನಾವು ಇರ್ತೀವಿ,
ಹಾಂ
ಇವತ್ತು ಇರ್ತೀವಿ ಮಡ್ತಲ್ಲೇನೆ.
ಹಾಂ
ಅವ್ರಿಗೆ ಕಾರು ಎಲ್ಲ ಕೊಟ್ಟು ಪೂಜೆ ಮಾಡ್ಕೊಂಡು ಒಂದು ಹೋಮ ಐತೆ, ಆ ಹೋಮ ಮಾಡಿಸ್ಕೊಂಡು ನಾವು ಬೆಳಗಿನ ಜಾವ ಮನೆ ಬಿಡ್ತೀವಿ.
ಹಾಂ ಓ
ಭಕ್ತಾದಿಗಳೆಲ್ಲ ಹೊರಟ್ಬಿಡ್ತಾರೆ. ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಫೋನ್ ಹಾಕಿ.
ಆಯ್ತು ಸ್ವಾಮಿ, ಆಯ್ತು ಆಯ್ತು.
ಇಲ್ಲ ಅರ್ಧ ಗಂಟೆ ಬಿಟ್ಟು ಅವರೇ ಫೋನ್ ಹಾಕಿ.